ಆಯ್ತಕ್ಕ ಎಲ್ಲ ಬಾರಕ್ಕ, ಮತ್ತೆ ಮೊದ್ಲೇ ಇದ್ ಮಾಡ್ತಾಳೆ. ಅಯ್ಯೋ ಕೂಲಿಯವ್ರು ಕರ್ಕೊಬರಲ್ಲ ಬಿರ್ಬಿರ್ನೆ, ನೀನ್ ಮಾತ್ರ ಒತ್ನಂತೆ ಹೋಯ್ತಿದ್ದಿ. ನಮ್ ಗದ್ದೆಗಾರ ಒತ್ನಂತೆ ಕರ್ಕೊಬರಲ್ಲ ಅಂತ ನಮ್ಮ ಮತ್ತೆ ಎಗರಾಡ್ತಲ್ಲ ಕಣ್. ಬಾರಕ್ಕ ಹೋಗೋಣ. ಆಯ್ತು ಕಣ್ ನಡಿಯವ, ನಂದೇನಿಲ್ಲ ಕಣ. ನಡಿಯವ ಬಂದೆ, ನೀ ಹಿಂದೆಲ್ಲ ಬರ್ತೀನಿ ನಡಿ.
ಇದೇನಕ್ಕ ಲಕ್ಷ್ಮಕ್ಕ ಆಳ್ ಕರ್ದ್ಬಿಟ್ಟು ಬಂದು ಇಲ್ಲಿ ನಿಂತಿದ್ದಿ?
ಏ ಹಸದಕ್ಕನು ಕರೆದಿದ್ದೆ ಕಣವ ಆಳು, ಆಕೆ ಕರೆಯಕ್ಕೆ ಅಂತ ಬಂದೆ. ನಡಿರವ ಬರ್ತಕ್ ನಡಿರವ ಬಿರ್ಬಿರ್ನೆ, ನಮ್ಮ ಮತ್ತೆ ಮೊದ್ಲೇ ಗಿಂಜಾಡ್ತಾಳೆ.
ಅಯ್ಯೋ ಕಣವ, ನಿಮ್ಮ ಮತ್ತೆ ಸರಿ ಇಲ್ಲ ಅಂತಾನೆಯ ಒತ್ನಂತೆ ಎದ್ದಿ ಎಲ್ಲಾನು ಅಣಿ ಮಾಡ್ಕೊಂಡು ಇದ್ ಮಾಡ್ಕೊಂಡು ಇದ್ದೀನಿ ಕಣವ ನಾನು.
ಸರಿ ಕಣ್ ನಡಿರಕ್ಕ ಹೋಗೋಣ. ಒಂದಿಷ್ಟಾಗ್ಲ ಅದೇ ಎಲ್ಲಾನು ಕಳೆ ಕಿತ್ತಾಕ್ಬಿಟ್ಟು ಬಂದ್ಬಿಡೋಣ ಕಣ ಒತ್ನಂತೆ. ಅವ್ವ ಒತ್ನಂತೆ, ಅದು ನಿಮ್ಮತ್ತೆ ತವ ಒತ್ನಂತೆ ಬರೋದು. ನಡಿ ನಡಿ, ಕ್ಯಾಮಿದ್ರೆ ಮಾಡು. ಅಲ್ಲಯ್ಯ ಪಾರ್ವತಕ್ಕನ್ ಕರಿಬೇಕು, ಪಾರ್ವತಕ್ಕನ್ ಕರ್ಕೊಂಡು ಗೌರಕ್ಕನ್ ಕರ್ಕೊಂಡು ಹೋಗೋಣ ಕಣ್ ನಡಿರಕ್ಕ. ಮೋಟಮ್ಮನು ಬರ್ತಾನೆ ಅಂತಿದ್ದಲ್ಲೇ. ಹ್ಞೂ ಮೋಟಮ್ಮನು ಬರ್ತಾಳೆ. ಗೌರಕ್ಕ ಎಲ್ಲೋದ್ಲು? ಬಾಗ್ಲಾಕದಲ್ಲ. ಗೌರಕ್ಕ ಗೌರಕ್ಕ.
ಓ ಲಕ್ಷ್ಮಕ್ಕ ಬಂದೆ ಬಂದೆ ಆಯ್ತು. ಬಾಗ್ಲಾಕ್ಬಿಟ್ಟು ಇತ್ಲಿಗೆ ಹೋಗ್ಬಿಟ್ಟು ದನಿಗೊಂದಿಡಿ ಹುಲ್ಲ ಹಾಕ್ಬಿಟ್ಟು ಅಂತ ಹೋಗಿದೆ ಕಣಕ್ಕ. ನಡಿ ಬಂದೆ ಕಣ.
ಬಾರಕ್ಕ ಬಿರ್ನಿ, ಅಲ್ಲೇ ಗೊತ್ತಾಯ್ತು ಕಣ, ನಮ್ಮ ಮತ್ತೆ ಸುಮ್ನಿರಲ್ಲ, ಸುಮ್ನೆ ಗೆಂಜಾಡ್ತಾಳೆ.
ಆಯ್ತು ನಡಿಯಕ್ಕ, ಆಯ್ತು ಕಣ, ನಡಿ ನಡಿ, ನಂದೇನು ಲಾಭ ಆಯ್ತು.
ಪಾರ್ವತಕ್ಕನ ಇಲ್ಲೇ ಬರ್ತಾನೆ. ಬಾ ಪಾರ್ವತಕ್ಕ, ನಿಮ್ಮಂತಕ್ಕೆ ಹೋಯ್ತಾ ಇದ್ದು.
ಬಂದೆ ಕಣವ. ಕಾಳೆ ಕೇಳಕ್ ಆಳೆ ಹೇಳಿದಲ್ಲ, ಅದಕ್ಕೆ ಬಂದೆ ನಾನು. ತಡಿ ಗೌರಿ ಬಂದಳ ಕೇಳೋಣ ಅಂತ ನಾನು ಇಲ್ಲಿದ್ದಿ. ಸರಿ ಬಾರವ ಹೋಗೋಣ. ಇದೇನ್ರೇ ಮಗ ಇಷ್ಟ ಗಂಟೆನೆ ಬರೋದು? ಹೊತ್ತು ಎಷ್ಟೊತ್ತಾಗಿದೆ ಅದು? ನಮ್ಮನೆ ಆಳ್ ಕರಿಯೋದಾದ್ರೆ 8 ಗಂಟೆಗೆ ಬರ್ತೀರಿ ಕರಿಯಕ್ಕೆ, ನೀವು 9 ಗಂಟೆ ಆಚೆ ಕಡಿಯಲ್ಲ. ಇದೇನ್ರವ ನಿಮ್ದು ಕೆಲಸ? ಹಿಂಗೆ ಮಾಡ್ಬಿಡ್ರಿ.
ಈಗ 9 ಗಂಟೆ ಆಗದೆ, ಹಾಲು ಇನ್ನೆಷ್ಟಕ್ಕೆ ಬಂದರು? 9 ಗಂಟೆಗೆ ಅಲ್ಲಿ ಬರೋದು. ತಗಿ ತಗಿ, ಎಲ್ಲ ಕೆಲಸ ಮಾಡೋಣ, ಬಿರ್ಬಿರ್ನೆ ಬಕ್ಕೊಂಡು ಕೇಳೋಣ ಕಳನ.
ಬಿರ್ಬಿರ್ನೆ ಕೈ ಆಡ್ಸ್ರವ, ಕೆಲಸ ಆಗ್ಬೇಕು ಕಣ ಗೊತ್ತಂತೆ. ನನ್ನ ಮಗನ ಇದ್ನೆ, ಇವನ್ ತಾವನೆ ನೀರ ಏನ್ರನ್ನೆಲ್ಲ ತಗ ಬಂದ್ಬಿಟ್ಟು ಬರ್ನಾರ್ದೆಯಾ, ಇವ್ನು ಹೊತ್ಕೊ ಬರ್ತಾವ ನೋಡು.
ಅಂದ್ರೆ ಸಟ್ಕ ಸುಮ್ನಿರಮ್ಮ, ಅದ್ ಯಾಕಂಗಾಡಿ? ಯಾಕೆ ನಿನ್ ಮಗ ನೀರ್ ತಂದ್ರೆ ನೀರ್ ಬರಲ್ಲ ಅಂದವ ಏನು?
ಯವ್ವ ಸುಮ್ಮನಿರವ, ಅವಳು ಯಾಕೋ ಹುಷಾರಿಲ್ಲ ಅಂತಿಲ್ಲ ಕಣ, ಅದಕ್ಕೆ ನಾನೇ ಹೊತ್ಕೊ ಬಂದೆ. ಲಕ್ಷ್ಮಿ ಎಲ್ಲಿ ಮಾಡ್ಗನವ ಬಿನ್ಗೆನ?
ಮರದ ನೆಳ್ಳಲ್ಲಿ ಮಡಗು, ಮರದ ನೆಳ್ಳಲ್ಲಿ ಮಡಗ್ಬಿಟ್ಟು ಚೊಮ್ಮುಚ್ಚು, ಏನಾರು ಬಿದ್ದಿದ್ದವು.
ಮರದ ನೆಳ್ಳಲ್ಲಿ ಮಡಗ್ಬಿಟ್ಟು ಮಂತಕ್ಕೆ ಹೋಗ್ಬಿಟ್ಟು ಮಂಕರಿಗಳು ತಗೋತೀನಿ. ಎಲ್ಲ ತುಂಬಾಕ್ಬಿಟ್ಟು ತುಂಬಿಟ್ಟು ಕಳೆನೆಲ್ಲ ತುಂಬಿಟ್ಟು ಅತ್ತ ಕವಲೆ ಕಡೆಗೆ ಹಾಕ್ಬೇಕು. ಮರತ ಇದು ಮಂಕರಿ ತಗೋತೀನಿ ನಾನು.
ಹೋಗ್ಬಾರೋ ಹೋಗ್ಬಾ, ಅವಳೇನ್ ಕೇಳಿ ಹೋಗ್ತಾರ ಬಾ. ಮೇ ಕೈ ಆಡ್ಸ್ ಕೇಳ್ರವ, ನಾನಲ್ಲಿ ಅಲ್ಲಿ ಮನಗಿರ್ತೀನಿ, ಬಿರ್ಬಿನ್ ಕೈ ಆಡ್ಸ್ ಕೇಳ್ರಿ, ಮಾತಾಡ್ಕೊಂಡು ಕುತ್ಕೊಬೇಡ್ರಿ ಅವ್ರ ಮನೆ ಸುದ್ದಿಯ. ಎಲ್ಲ ಕಾಳಕ್ಕೆಲ್ಲ ಆ ಕಾಳಕ್ಕನ್ ಕರ್ತಿದ್ದೆ ಬಂದೇ ಇಲ್ಲ ನೋಡ್ರ ಗುಡ್ಸಟಿ. ಏನ್ಕರ ಆದ್ರೆ ಬಂದ್ಬಿಡ್ತಾಳೆ ಮಂತಕ್ ಹತ್ಕೊಡು ಇತ್ಕೊಡು ಅಂತ ಆಳ್ ಕರ್ದೀವಿ, ನೀ ಬಂದಿದ್ದಾಳೆ ನೋಡು. ಬತ್ತಾಳ ನೋಡಮ್ಮ ಅವಳುವೆ ಕಾಳಕ್ಕ. ಅಯ್ಯೋ ಎಲ್ಲ ಅಲ್ಲೇ ಬಂದ್ಬಿಟ್ಟವ್ರೆ ಅಂತ ಒಂದೇ ಉಸಿರು ರೊಟ್ಟಿ ತಿನ್ಕೊಂಡು ಓಡ್ ಬಂದೆ ಕಣ್ರಿ ಮಗ. ನೀವು ಎಲ್ಲ ಈಗ ಬಂದಿರಂಗಿದ್ದೀರಿ, ಇಷ್ಟ ಗಂಟೆ ಏನ್ ಮಾಡ್ತಿದ್ದವ ಮನೇಲಿ? ಅಯ್ಯಯ್ಯೋ ಒತ್ನಂತೆ ಅಡ್ಗೆ ಮಾಡ್ಕೊಂಡು ಉಂಡ್ಬಿಟ್ಟು ಆಳೈತೀನಿ ಅಂದ್ಮೇಲೆ ಬರ್ನಾರ್ದೆಯ, ಈಗ ಬತ್ತಾವಳೆ. ಹಾ ಬಿರ್ಬಿನ್ ಬಂದು ಮಾತಾಡೋದ್ ನಿಲ್ಸ್ಬಿಟ್ಟು ಕಳೆ ಕೇಳು. ಬಾರ್ನೆ ಅಕ್ಕ ಕೇಳ್ತೀನಿ, ನೀನು ಒಂದ್ ಮುಂದ್ ಬಕ್ಕೊಳ್ಳೆ ಅಕ್ಕ. ನಂಗೆ ಯಾಕೋ ನಡ ಬರ್ತ ಕಣವ, ಅದಕ್ಕೆ ಆಳ್ಗಳಿದಿಲ್ಲ ಅಂದ್ರೆ ನಾನು ನನ್ನ ಸೊಸೆನ ಹೆಂಗೋ ಬೆಂಟಾಡವು, ನಂಗೆ ನಡ ನೋವು ಬಂದ್ಬಿಟ್ಟದೆ ಕಣವ. ಆಯ್ತಲ್ಲ ಅದಕ್ಕೆ ಕೇಳ್ರಿ, ನಾನಲ್ಲಿ ಕೂತಿರ್ತೀನಿ ಮರ್ತವ. ಲಕ್ಷ್ಮಿ ನಿಮ್ಮ ಅತ್ತೆ ತವ ಅದ್ ಹೆಂಗಿದ್ಯೋ ಕಾಣೆ ಕಣ್ಣೆ ಮಗ. ಅಯ್ಯೋ ಅಯ್ಯೋ ಯಾವಾಗ್ಲೂ ವಟ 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 ಏನಾರು ಒಂದು ಅಂತಾರನೇ ಇರ್ತಾಳೆ ಕಣ್ಣೆ ಮಗ ನಿಮ್ಮ ಅತ್ತೆ.
ಮಾಸಾಕು ಬಿರ್ಬಿನ್ ಬಕ್ಕೋ ಮುಂಬತ್ತಾನ. ಇದೇನೇ ಲಕ್ಷ್ಮಕ್ಕ ಇಷ್ಟೊಂಥರ ಕಳೆ ಇದೆ ನಿಮ್ಮ ಹೊಲದೊಳಗೆ? ಬರೀ ಕಾಂಗ್ರೆಸ್ ಗಿಡವೇ ಅದಾವ. ಅಯ್ಯವ ಯವ್ವ, ಇದೇನು ಇಷ್ಟೊಂಥರ ಅದಲ್ಲ? ಓ ಕಣಮ್ಮ, ಬರೀ ಕಾಂಗ್ರೆಸ್ ಗಿಡನೇ ಇದೆ. ಅದಕ್ಕೆ ನಾಲ್ಕೈದು ಕರ್ಕೊಂಬಂದಿರೋದು. ಬಿರ್ಬಿರ್ನೆ ಕಿತ್ತಾಕ್ರಿ. ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡ್ಕೊ ಬಂದವ ಲಕ್ಷ್ಮಿ? ಅಯ್ಯೋ, ಮೊಳಕೆ ಕಾಳು ಕಟ್ಟಿದೆ ಕಣಮ್ಮ, ಹುಳ್ಳಿ ಕಾಳು ಮೊಳಕೆ ಕಟ್ಟಿದೆ ಕಾಳಿದ್ದು. ಅವಕ್ಕೆ ಒಂದು ಆಲೂಗಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಮಸಾಲೆ ಅರ್ಧ ಹಾಕ್ಬಿಟ್ಟು ಉಪ್ಪು ಹುಳಿ ಸಾರು ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲೇ ತಂದು ಮಡಗಿವ್ನಿ ಕಣ್ ಬಾ, ಮಧ್ಯಾಹ್ನಕ್ಕೆ ಎಲ್ಲಾರು ಕುತ್ಕೊಂಡು ಉಣ್ಣಾನ. ಮೊಳಕೆ ಕಾಳು ಸಾರು ಮಾಡಿದ್ಯವ? ಯವ್ವ, ನಂಗೆ ಮೊಳಕೆ ಕಾಳು ಸಾರು ಅಂದ್ರೆ ಇಷ್ಟ ಕಣೆ ಮಗ. ಅಯ್ಯಯ್ಯೋ, ಮೊಳಕೆ ಕಾಳು ಸಾರು ಅಂದ್ರೆ ಎಲ್ಲಾರ್ಗು ಇಷ್ಟನೇ ಕಣ. ಬಿರ್ಬಿನ್ ಕೀರಮ್ಮ ಕಾಳಮ್ಮ ಕೈ ಆಡ್ಸಮ್ಮ. ನಾನು ಆಡಿಸ್ತಾ ಇದೀನಿ ಕಣ, ಆಡಿಸ್ನೆ ಮಗ ನೀನು. ಲೇ ಸರೋಜಿ, ಯಾಕಾಗಿ ಹಂಗ್ ಕುತ್ಕೊಬಿಟ್ಟಲ್ಲ? ಬಿರ್ಬಿನ್ ಕೇಳಾಗಿ. ಕಾಳಕ್ಕ, ನಾನು ಕೇಳ್ತೀನಿ ನನ್ನ ಮುಂಬ, ನೀನ್ ಕೇಳೋದ್ ನೋಡು, ನಿನ್ ಮುಂದ್ಲುದ. ಅಯ್ಯೋ, ನಾನ್ ತಕ್ ಬಂದವಳೆ. ಯಾರ ಮುಂದೆ ಯಾರಾರ ಕಿತ್ತಾಕ್ಯವ್ರಿ? ಬಿರ್ಬಿರ್ನೆ ಮುಂಬತ್ರವ. ಮೊದ್ಲೇ ಕೆಂಪಕ್ಕ ಸರಿ ಇಲ್ಲ, ಸಲೋ ಅಂತ ಕುಣಿತಾಳ ಆಮೇಲೆ. ಲೇ ಗೌರಿ, ಆ ನಿಮ್ ಕೇರಿ ಆ ನಿಂಗಕ್ಕನ ಮಗನ್ಗೆ ಹೆಣ್ಣು ನೋಡಕ್ ಹೋಗಿದ್ರಲ್ಲ, ಏನಾಯ್ತಾಗಿ? ಅಯ್ಯೋ, ನಾನು ಹೋಗಿದ್ದೆ ಕಣಕ್ಕ ನೋಡಕ್ಕೆ ಎಣ್ಣ. ಅಯ್ಯೋ ಯವ್ವ, ಅದು ಎಣ್ಣೆ ಅವಳು ಯವ್ವ ಯವ್ವ ಒಂದೊಂದು ಹೇಳದ್ಲೆ, ಅದೇನೋ ನಿರ್ಬಂಧ ಅಂತೆ, ಅದೆಂತದೋ ಇದಂತೆ ಅಂತ. ಅಯ್ಯೋ ಯವ್ವ, ನೀನೇನಾರ ಕೇಳಿಸ್ಕೊಬಿಟ್ಟಿದ್ರೆ ಅಲ್ಲೇ ಸುಸ್ತಾಪಿದೋಗಿವನ ತಕೋ. ಅಂಥದ್ದೇನು ಕೇಳದ್ಲೆ ಅವಳು? ಎಣ್ಣೆ ಕೇಳದ್ಲ, ಎಣ್ಣೆ ರವ್ವ ಕೇಳದ್ಲು? ಅಯ್ಯೋ, ಎಣ್ಣೆ ರವ್ವ ಕಣವ. ನನ್ನ ಮಗಳು ಕೊಡ ಮನೇಲಿ ಹಿಂಗಿರ್ಬೇಕು ಹಂಗಿರ್ಬೇಕು, ಅಯ್ಯೋ ಒಂದಲ್ಲ ಎರಡಲ್ಲ ಏನೇನೋ ಹೇಳ್ತಿದ್ಲು. ಅವೇನು ಹೇಳು, ಒಂದೇ ಎರಡು ಕೇಳಿಸ್ಕೊಂಡಿದ್ದೆ, ನಾವು ಕೇಳಿಸ್ಕೊತೀವಿ. ಅವಳ ಮಗಳನ್ನ 5ನೇ ಕ್ಲಾಸ್ ಗಂಟ ಓದಿಸ್ಬಿಟ್ಟಿದ್ದಾಳಂತೆ. ಅವಳ ಮಗಳಿಗೆ ಏನೋ ಕೆಲಸ ಬರಲ್ವಂತೆ. ಅವಳ ಮಗಳನ್ನ ಜಾಸ್ತಿ ಅಯ್ಯೋ ಅನ್ಸ್ಕೊಳಂಗಿಲ್ವಂತೆ, ಹೊಲಮಂತ ಕಳ್ಸಂಗಿಲ್ವಂತೆ, ಮನೇಲಿ ಮಾತ್ರ ಕೆಲಸ ಮಾಡ್ಕೊಂಡಿದ್ದತ್ತಂತೆ. ಆಮೇಲೆ ನಾದ್ನಿದೀರು ಯಾರು ಮನೆಗೆ ಬರಂಗಿಲ್ವಂತೆ. ಮದ್ವೆ ಆದೆಟ್ಕೆಯ ಅತ್ತೆ ಅತ್ತೆ ಮಾವ ಬೇರೆ ಇರ್ಬೇಕಂತೆ, ಇವಳು ಮಗಳು ಅಳಿಯನ್ನು ಬೇರೆ ಮಾಡ್ಬೇಕಂತೆ. ಆಮೇಲೆ ಗಂಡ ಕುಡಿಯಂಗಿಲ್ವಂತೆ. ಆಮೇಲೆ ಮನೆ ಯಜಮಾನ್ಕೆನೆಲ್ಲ ಅವಳ ಮಗಳ ಕೈಗೆ ಕೊಡ್ಬೇಕಂತೆ. ಅಯ್ಯೋ, ಒಂದಲ್ಲ ಎರಡಲ್ಲ ಎಷ್ಟು ಒಂಥರ ಕಣಕ. ಅಯ್ಯೋ, ಅವಳು ನೋಡಿದ್ರೆ ಅವ್ರ ಅವ್ವನ್ನ, ಅಯ್ಯೋ ಅದೆಂತದ ಬ್ಲೌಸ್ ಹಾಕಿದ್ಲು ಕಣಕ. ನಾವು ಮೊಣ್ಕಾಲ್ ಗಂಟ ಮೊಣ್ಕೈ ಗಂಟ ಬ್ಲೌಸ್ ಹಾಸ್ಕೋತೀವಿ, ಅವಳು ಇದೇ ಇದೇ ಇಲ್ಲ ಕಣಕ. ತೋಳೆ ಇಲ್ದೇ ಇರೋಂಥ ಜಾಕೆಟ್ ಇಟ್ಕೊಂಡು ನಿಂತವಳ ಅವ್ರವ್ವ. ಅಯ್ಯೋ ಹೋಗು ಶಿವನೇ ಕೆಟ್ಟಿ. ಅವಳ್ಯಾರಾಗಿ ಗುಡ್ಸಟ್ಟಿ ಹಂಗಿದ್ದವಳು ಇಷ್ಟೆಲ್ಲ ಹೇಳವಳಲ್ಲ. ನಾದ್ನಿದಿರ್ ಮನೆಗೆ ಬರಂಗಿಲ್ವಂತೆ ಅವಳಿಗೆ. ಹ್ಞೂ, ಮದ್ವೆ ಆದ್ಮೇಲೆ ನಾದ್ನಿದಿರು ಯಾರು ಮನೆಗೆ ಬರಂಗಿಲ್ಲ. ಅವಳು ಏನೇ ಮಾಡಿದ್ರು ನೀನು ಯಾಕೆ ಮಾಡ್ತಾ ಇದೀಯ ಅಂತ ಕೇಳಂಗಿಲ್ವಂತೆ. ಅವಳು ಇಷ್ಟ ಬಂದಿದ್ ಬಟ್ಟೆ ಇಕ್ಕೊಳಕ್ ಬಿಡ್ಬೇಕಂತೆ. ಅವಳು ಇಷ್ಟ ಮಾಡ್ದಂಗೆ ಅವಳು ಇಷ್ಟ ಬಂದಂಗೆ ಖರ್ಚು ಮಾಡೋಕೆ ದುಡ್ಡು ಕೊಡ್ಬೇಕಂತೆ. ಅಯ್ಯೋ, ಒಂದಲ್ಲ ಎರಡಲ್ಲ, ಅವಳೇನೋ ಕಾರ್ವೆಂಟಲ್ಲಿ ಓದಿಸ್ಬಿಟ್ಟಿದ್ದಾಳಂತ ಅವಳು ಅವ್ವ. ಅದಕ್ಕೆ ಇಷ್ಟೆಲ್ಲನೂ ಮಾಡ್ಬೇಕಂತೆ. ಅಯ್ಯೋ, ಸೀನ್ ಗಿಲ್ದೆ ಅಣ್ಣಕ್ಕಂತಕ್ಕ. ಅಯ್ಯೋ, ಯಾಸಿ ಮೇಲಾರ ಹಿಂಗಿದ್ ಮಾಡರೇ. ಅಯ್ಯೋ ಯವ್ವ, ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲ ಕಣ್ಣೆ ಮಗ. ಅಯ್ಯೋ, ನಮ್ಮ ಕಾಲದಲ್ಲಿ ನಮ್ಮ ಅಪ್ಪ ತೋರಿದ ಹುಡುಗನ, ಅಯ್ಯೋ ಮದ್ವೆ ಆಗಿ ಎಲ್ಲ ಸೋಬ್ನ ಆಗಗಂಟ ನಮ್ಮ ಗಂಡಿನ ಮಕ್ಕನೇ ನೋಡ್ತಿರ್ಲಿಲ್ಲ ನಾವು. ಬಾ, ನಮ್ದೇನು ಕಾಲ ಆಗ್ಲಿಲ್ವೇ, ನಾವೇನು ಮಕ್ಳಿರ್ಲಿಲ್ವೇ, ನಾವೇನು ಸಂಸಾರ ಮಾಡ್ಲಿಲ್ವೇ? ಅಯ್ಯೋ, ಈಗಿನ ಕಾಲದವರು ಯವ್ವ ಒಂದಲ್ಲ ಎರಡಲ್ಲ ಬಿತ್ರಿರ್ದು ಬಾ.
ಕಣೆ ಕಾಳಕ್ಕ, ನನ್ ಮದ್ವೆಲ್ಲ ನಮ್ಮ ಅಪ್ಪ ಹುಡ್ಗ ಇಷ್ಟನೇ ಕಷ್ಟನೇ ಅಂತ ಒಂದ್ ಮಾತು ಕೇಳ್ದೆ ಹೋದ. ಅಯ್ಯೋ, ಅವ್ನ್ ತೋರಿತಕ್ ಮದ್ವೆ ಆದೆ, ಹೆಂಗೋ ಕಾಲ ಮಾಡಿ ಜೀವನ ಸಾಗಿಸ್ತಾ ಅವನಿ.
ಏ ತಗೊಳ್ಳೆ ಸದಕ್ಕ, ನಿನ್ ಗಂಡಂಗೆ ಏನಾಗಿದ್ದದು? ಚೆನ್ನಾಗವನೆ, ಚೆನ್ನಾಗಿ ನೋಡ್ಕೊತಾವನೆ ನಿನ್ನ.
ಅದೇನೋ ದಿಟ್ಟ ಕಣವ, ಏನೋ ಒಟ್ನಲ್ಲಿ ನನ್ ಗಂಡ ಇವತ್ತು ನಾಳೆಗೆ ಚೆನ್ನಾಗವನೆ, ಚೆನ್ನಾಗಿ ನೋಡ್ಕೊತಾವನೆ. ಸುಳ್ಳು ಹೇಳ್ಬಾರ್ದು, ನನ್ ಗಂಡ ಚೆನ್ನಾಗೇ ನೋಡ್ಕೊತಾನೆ ಕಣ್ರಿ ನಿಮಗ. ಪುಣ್ಯ ಕಾಡಿದ ಕಣ್ ತಗೊಳವ. ಅಯ್ಯೋ, ಅವನಂತ ಗಂಡನ್ ಪಡಿಯಕ್ಕೆ ನೀನು?
ನಮ್ಮ ಕಾಲದಲ್ಲಿ ಇನ್ನೇನಕ್ಕ? ಅಯ್ಯೋ, ನಮ್ಮಪ್ಪ ನಾನು ಆಡ್ಕೊಂಡು ನಿಂತಿದ್ದ ಹುಡ್ಗಗೆ ಮದುವೆ ಮಾಡ್ದ, ಇವತ್ತು ನಾನು ಬಂದು ಕಾಲ ಮಾಡಿ ಕಂತೆ ಹಾಕ್ಲಿಲ್ವೇ? ಹಂಗೆ ಕಣ್ ತಗೋ, ಈಗಿನ ಕಾಲದವ್ರೆ ಅದ್ ಬೇಕು ಇದ್ ಬೇಕು ಹಂಗೆ ಹಿಂಗೆ ಅನ್ನೋದು. ಆಮೇಲೆ ಮನೇಲಿ ಟಿವಿ ಇರ್ಲೇಬೇಕಂತೆ, ಅದೆಂಥದೋ ಪ್ಯಾನ್ ಅಂತೆ, ಪ್ಯಾನ್ ಇರ್ಬೇಕಂತೆ, ಮಂಚ ಇರ್ಬೇಕಂತೆ, ಅವೆಲ್ಲ ಇದ್ರು ಮಾತ್ರ ಮದುವೆ ಮಾಡ್ಕೊಟ್ಟಾಳಂತೆ, ಇಲ್ಲ ಅಂದ್ರೆ ಮಾಡ್ಕೊಡಲ್ವಂತವಳು. ಓಹೋ, ಇವಳು ಯಾರೋ ಸರಿಯಾನೇ ಪಾಟಿನೇ ಕಣೆ, ಎಲ್ಲ ಚೆನ್ನಾಗಿ ಕೇಳವಳೆ. ಅಯ್ಯೋ, ಒಸಿ ಕೇಳಿದ್ಲಕ್ಕ, ಆ ಗುಡ್ಸಟ್ಟಿ ಬಾಯಿಗೆ ಮಣ್ಣಾಕ ಇಲ್ಲಿಂದ ಅಲ್ಲಿ ಗಂಟ ಹೋಗಿದ್ದೀವಲ್ಲ, ಒಂದ್ ಲೋಟ ಕಾಪಿ ನೀರು ಕೊಡ್ಲಿಲ್ಲ. ಅಯ್ಯೋ, ಅದೆಂಥದೋ ನಿಂಬೆಹಣ್ಣು ಸರ್ಬತ್ ಕೊಟ್ಲು.
ಏನೋ ಕೊಟ್ಟವಳಲ್ಲ ತಾಳೆ, ಅವ್ರ ಮನೇಲಿ ಇದ್ದಿದ್ದ.
ಕೊಟ್ಲು ಕಣವ, ಅವನ ನಿಂಬೆಹಣ್ಣು ಸರ್ಬತ್ ಕೊಟ್ಬಿಟ್ಟು ಇಷ್ಟೆಲ್ಲ ಹೇಳಿದ್ಲಲ್ಲ, ಅಯ್ಯೋ ನಿಮ್ಮ ಹೆಣ್ಣು ಬೇಡ ಗಂಡು ಬೇಡ ಅಂತ ನಿಂಗಕ್ಕ ಒಂದೇ ಹುಡುಗಿಗೆ ಓಡ್ ಬಂದ್ಲು.
ಇಷ್ಟೆಲ್ಲ ಹೇಳಿದ್ರೆ ಯಾರ ಮದುವೆ ಮಾಡ್ಕೊಂಡು ಅರ್ಥಕ್ಕ? ಆ ಕಾಡಮ್ಮನ ಮಗಳಿಗೆ ಮದ್ವೆ ಸೆಟ್ ಆಯ್ತಂತೆ. ಓಹೋ, ಕಾಡಿ ಮಗ್ಳಿಗೆ ಮದ್ವೆ ಸೆಟ್ ಆಯ್ತ್ಲೇ? ಯಾವ ಊರ್ಗೆ? ತರಳಿಗಂತೆ ಮದ್ವೆ ಸೆಟ್ ಆಯ್ತಂತೆ. 8,000 ಚಿನ್ನ ಕೊಡೋದಂತೆ, ಮದ್ವೆ ಮಾಡ್ಕೊಡೋದಂತೆ ಕಣಮ್ಮ, ಸೆಟ್ ಆಗದೆ. ಅವ್ವ, 8,000 ಚಿನ್ನವ? 8,000 ಚಿನ್ನ ಅಂದ್ರೆ ಒಸಿ ಐತೆ ಮಗ. ಅಯ್ಯೋ ಒಗತ್ತಾಗಿ. ಅಯ್ಯೋ ಯವ್ವ, ನಮ್ಮಪ್ಪ ನನ್ನ ಮದ್ವೆಲೆಯ ಅವತ್ತಿನ ಕಾಲಕ್ಕೆ 10,000 ಚಿನ್ನ ಹಾಕಿದ್ದೆ ಕಣ್ರಿ ನಿಮಗ ನನ್ಗೆ ನಮ್ಮಪ್ಪ. ದಿಟ್ವಾಗ್ಲೂ ಏನಮ್ಮ ಅಷ್ಟಂತ ಚಿನ್ನ ಹಾಕಿದ್ದೆ ನಿಮ್ಮಪ್ಪ? ಕಣವ, 10,000 ಚಿನ್ನ ನನ್ಗೆ ಹಾಕಿದ್ದು. ನನ್ ಗಂಡನ್ಗೆ ಕಪ್ಪ ಕೊಟ್ಟಿದ್ದ, ನನ್ಗೆ ಕಾಸನ್ ಸರ ಕೊಟ್ಟಿದ್ದ, ಡಾಪ್ ಕೊಟ್ಟಿದ್ದ, ಎಲ್ಲ ಕೊಟ್ಟಿದ್ದ ಕಣ್ರಿ ನಿಮಗ. ನಾನೇ ಅಲ್ವೇಯೋ, ನನ್ಗೆ ನಾಲ್ಕು ಜನ ಹೆಣ್ಮಕ್ಳು, ಒಬ್ನೇ ಮಗ ಅಲ್ವವ. ಒಬ್ಬೊಬ್ರು ಹೆಣ್ಮಕ್ಳು ಮದ್ವೆಲಿ ಒಂದೊಂದ ಮುಡ್ಸಿ ಒಬ್ಬೊಬ್ರನ್ನ ಬಾಗಿಲು ದಾಟ್ಸಿದೀನಿ ಬಾ. ಅದೇನೋ ದಿಟ್ಟ ಕಣಮ್ಮ, ನನಗೂ ನಮ್ಮಪ್ಪ ಅವತ್ತೊಂದು ಕಾಲ್ಗೆ ಎಳೆಳೆ ಗುಂಡನ್ ಸರ ಕೊಟ್ಟಿದ್ದ. ಅವನ ನಾನು ಮುಡ್ಸ್ಬಿಟ್ಟಲ್ವೇ ನನ್ನ ಮಗ್ಳಿಗೆ ಒಡವೆ ಮಾಡಿಸಿ ಮದ್ವೆ ಮಾಡಿದ್ ನಾನು ನನ್ನ ದೊಡ್ಡ ಮಗಳು ಮದ್ವೆಲಿ.
ಏನ್ರವ ಅವ್ರ ಮನೆ ಸುದ್ದಿ ಮಾತಾಡ್ಕೊಂಡ್ ಕೂತಿದ್ರಲ್ಲ ಬಿರ್ಬಿರ್ನೆ ಮುಂಬತ್ತನ ಅಂದೆಯ? ಅಯ್ಯೋ ಯವ್ವ, ಅವಳು ಹಿಂಗಿದ್ಲು ಇವಳು ಹಿಂಗಿದ್ಲು ಅನ್ನೋದೇ ಆಯ್ತಲ್ರಲ್ಲೇ ಮಗ, ನೀವು ಮುಂಬತ್ಲಿಲ್ಲ. ಮಾ ಇನ್ನೆಷ್ಟು ಕಿತ್ತಾರು? ಆಲೆ ಎಷ್ಟೊಂತರ ಕಿತ್ತಿದೀವಿ ಎಲ್ಲಾನು ಒಂತ ಕಾಲೇ ಚಂದ ಸೀನಣ ಬಂದು ಎರಡು ನಾಲ್ಕೈದು ಮಕ್ಳಿಗೆ ಸೊತ್ತೆ ತುಂಬ್ಕೊಂಡು ಹೋಗವನೆ. ಕೀಳ್ತಲೇ ಇದ್ದೀವಿ, ಏನು ಕೀಳ್ತಲ್ಲ ನಂಗೆ ಆಟಾಡ್ತಾ ಆಡ್ತಿಲ್ಲಮ್ಮ ನೀನು. ಅಯ್ಯೋ ಮಗ, ನಮ್ಮ ಕಾಲದಲ್ಲಿ ನಾವ್ ಹಿಂಗ್ ಇದ್ ಮಾಡ್ತಿದ್ವವ. ಅಯ್ಯೋ, ಒಂದು ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಇದು ಕೆಲಸವ ಒಪ್ಪತ್ತು ಮಾಡ್ಕೊಂಡ್ ಹೊಂಟೋಗವ್ ನಾವ್ ಗದ್ದೆಯ. ಕಳೆ ಕೀಳಕ್ ಬಂದ್ರೆ ಒಪ್ಪತ್ತು ಕಿತ್ಕೊಂಡ್ ಹೊಂಟೋಗವ್ ಕಣವ. ಅದು ನಿನ್ ಕಾಲ ಕಣಕ್ಕ ಕೆಂಪಕ್ಕ, ಇದು ನಮ್ ಕಾಲ, ಹಿಂಗೆ ಕೀಳೋದು. ಸುಮ್ನಿರು ನೀನು. ಬಿರ್ಬಿರ್ನೆ ಕೈ ಆಡಿಸ್ರಿ ಎಸೆಟ, ಬಿರ್ಬಿನ್ ಕೈ ಆಡಿಸ್ರಿ, ಕೀಳ್ರಿ.
ಏಯ್ ಕೆಂಪ್ ಲಸ್ಮಕ್ಕ, ನಿಮ್ಮ ಅಮ್ಮನ್ನೇ ಕರ್ಕೊಂಬಂದೆ ಇಲ್ಲಿ ಗಂಟ ನಿಮ್ಮ ಅತ್ತೆಯ ಮಾಡಕ್ಕೆ ಕೆಲ್ಸ ಇಲ್ದೆಯ? ಅಯ್ಯೋ, ಒಳ್ಳೆ ಇದು ಬಂದ್ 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 ಹೇಳತ್ಲೇ ಇರ್ತಾಳೆ. ಇಟ್ಟಿಕ್ಕದ್ಮೇಲೆ ಒಂದ್ ಬೆಟ್ಟಿಕ್ತೆ ಅಂತ ಬಂದ್ ಬಂದ್ ಒಂದ್ ಮಾತಾಡ್ಕೊಂಡೋಯ್ತಾಳಲ್ಲ ನಿಮ್ಮಮ್ಮ. ಯಾಕೋ ನಿನ್ಗಿಲ್ ನಿಂಗೆ ಗೊತ್ತಿಲ್ಲದೆ ಇರೋದೇ, ನನ್ನ ಮಂತವ್ರು ಬಂದು ಅಂದ್ರೆ ಇದ್ಬಿಟ್ಟಾಳ ಮತ್ತೆ. ಅಯ್ಯೋ ಯವ್ವ, ಮಾಡು, ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರು ಇರ್ತಾರಂಗೆ.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾಯ್ತ್ರವ?
ಆ ಇವನ್ ಮಗುಂದು, ಆ ಕಡೆಕೇರಿ ಚಂದ್ರಣ್ಣನ ಮಗುಂದು ವಿಷಯ ಗೊತ್ತಾಯ್ತ್ರವ? ಅಕ್ಕಮ್ಮ, ಏನಾಯ್ತಮ್ಮ? ನನ್ನ ಹೆಸ್ತಾನೆ ಹೋಟ್ಲುತ್ತಾವಿದ್ದ, ಚೆನ್ನಾಗೇ ಇದ್ದ, ಏನಾಯ್ತಮ್ಮ ಅವನ್ಗೆ?
ಅವನ್ಗೇನವ ತಗರ್ ತುಂಡಿದ್ದಂಗ ಅವನೇ. ಆ ಕೊಪ್ಪಳದಿಲ್ವವ, ಆಚೆ ಕೊಪ್ಪಳದು, ಆಚೆ ಕೊಪ್ಪಳದಲ್ಲಿ ಯಾವ್ದೋ ಹುಡುಗಿನ ಕೆಣಕ್ಬಿಟ್ಟು ಚೆನ್ನಾಗಿ ರುಬ್ಬಿಸ್ ಕಳ್ಸಿದಾರಂತೆ ಅವನ್ಗೆ. ಲವ್ ಗಿವು ಅಂತ ಹುಡುಗಿನ ಇದ್ ಮಾಡ್ಕೊಂಡು ಏನೋ ಮಾತಾಡ್ಸ್ಕೊಂಡು ನಿಂತಿದ್ನಂತೆ. ಅವ್ರು ಕಡೆಯವರು ಚೆನ್ನಾಗಿ ಹೊಡೆದು ಹಣ್ಗಾಯಿ ನೀರ್ಗಾಯಿ ಮಾಡಿ ಕಳ್ಸಿದ್ರಂತೆ. ಯಾಳೆ 15 ದಿವಸದಲ್ಲೇ ಆಗದೆ, ತೋರ್ಕೊಂಡಿಲ್ಲ ಆಚೆಗೆ. ನನ್ಗೆ ನನ್ನ ತಂಗಿ ಹಂಗ್ ಅನ್ಲು, ನಿಮ್ಮೂರ್ ಹುಡುಗ್ನಂತೆ ನಮ್ಮೂರ್ ಹುಡುಗಿ ಕೆಣಕ್ಬಿಟ್ಟಿದ್ದ, ಚೆನ್ನಾಗಿ ಹೊಡೆದ್ ಕಳ್ಸಿದ್ರು ಕಣ್ಗೆ ಅಕ್ಕ ಅಂತ.
ಹೌದೇನಮ್ಮ? ನಾನು ನೆನ್ನೆ ನೋಡ್ದೆ, ಚೆನ್ನಾಗೇ ಇದ್ದ.
ಆಲೆ 15 ದಿವಸದಲ್ಲೇ ಆಗಿರೋದು. ನಾನು ಮೊನ್ನೆ ದಿವಸ ಅಲ್ಲಿ ಉಡ್ಸಂದ್ರ ತವ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿಗೆ ನನ್ನ ತಂಗಿ ಬಂದಿದ್ಲು. ಆವಾಗ ನಾನು ಕೇಳಿದ್ಲು, ಹಿಂಗಿಂಗೆ ಹುಡ್ಗ ನಿಮ್ಮೂರನ್ನಂತೆ ನಮ್ಮೂರ್ ಹುಡುಗಿಯ ಕೆಣಕ್ಬಿಟ್ಟಿದ್ದ, ಅಯ್ಯೋ ಮಾತಾಡ್ಕೊಂಡು ನಿಂತಿದ್ನಂತೆ, ಅವಳುವೆ ಗುಡ್ಸಟ್ಟಿ ಲವ್ ಗಿವು ಅಂತ ಪ್ರೀತಿಸ್ತೀನಿ ಅಂತ ನಿಂತಿದ್ಲಂತೆ, ಚೆನ್ನಾಗಿ ಹೊಡೆದು ಕಳ್ಸವ್ರೆ ಕಣ್ಗೆ ಅಕ್ಕ ಅನ್ಲು.
ಅವ್ವ, ಈಗಿನ ಕಾಲದವರು ಹೆಣ್ಮಕ್ಳು ಇವಾಗ ಕೆಟ್ಟ ನಿಂತ್ಬಿಟ್ಟವೆ ಕಣ್ಗಿ. ಒಂದ್ ನಯ ಇಲ್ಲ, ಭಯ ಇಲ್ಲ, ಏನಿಲ್ಲ. ಅಪ್ಪ ಅಮ್ಮ, ನಾವುವೇ ನಮ್ಮ ಅಪ್ಪ ಅಮ್ಮ ತೋರಿತಕ್ ಮದುವೆ ಆಗಿ ಜೀವನ ಸಾಗಿಸ್ತಾ ಇದ್ದೀವಿ. ಇವು ನೋಡಿ ಹಂಗವೆ. ಅಯ್ಯೋ ಬಾ.
ನೋಡ್ರಪ್ಪ, ಕಳೆ ಕೀಳಕ್ಕೆ ಅಂತ ಆಳ್ ಕರ್ಕೊಂಡ್ ಬಂದಿದ್ದೀನಿ. ಇವ್ರು ನೋಡಿದ್ರೆ ಊರಲ್ಲಿ ಇರೋ ಬರೋರ್ ಸುದ್ದಿನೆಲ್ಲ ಮಾತಾಡ್ತಾವ್ರೆ. ನೋಡಿ, ನಿಮ್ಗೆ ಕತೆ ಏನಾದ್ರು ಇಷ್ಟ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching.